ಕೋಲಾರದ ಕಾಂಗ್ರೆಸ್ ಕಚೇರಿಯ ಬಳಿ ಇಂಧನ ಸಚಿವ KJ George ಹೇಳಿಕೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ಜೆಡಿಎಸ್ ಹೋರಾಟ ಕುರಿತು ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಇರೋ ತನಕ ಏನೂ ಮಾಡೋಕ್ಕಾಗಲ್ಲ. ಈ ವಿಚಾರ ಬಿಜೆಪಿ ಜೆಡಿಎಸ್ಗೆ ಅರ್ಥವಾಗಿದೆ. ಸಿಎಂ ತೇಜೋವಧೆಗೆ ಪ್ರಯತ್ನ ಆಗಿದೆ. ಜನರ ನಮ್ಮ ಪರವಾಗಿದ್ದಾರೆ. 136 ಶಾಸಕರು ರಾಜ್ಯದಲ್ಲಿ ಬಂಡೆ ಕಲ್ಲಿನಂತಿದ್ದೇವೆ. ಖರ್ಗೆ ಕುಟುಂಬಕ್ಕೆ ಭೂಮಿ ಮಂಜೂರು ಆರೋಪ ಕುರಿತು ಚಾಣಕ್ಯ ವಿಶ್ವವಿದ್ಯಾಲಯಕ್ಕೆ ಬಿಜೆಪಿ ಜಾಗ ನೀಡಿದೆ. ಬುದ್ಧ ವಿಹಾರ ಟ್ರಸ್ಟ್ ಮೂಲಕ ಸಮಾಜ ಸೇವೆ ಮಾಡ್ತಿದ್ದಾರೆ. ಕೌಶಲ್ಯ ತರಬೇತಿಗಾಗಿ ಜಮೀನು ಪಡೆದುಕೊಂಡಿದ್ದಾರೆ. 56,000 ಕೋಟಿ ವೆಚ್ಚದಲ್ಲಿ ಗ್ಯಾರಂಟಿ ಯೋಜನೆಗಳು ಜಾರಿ ಮಾಡಿದ್ದೇವೆ. ಧಾರ್ಮಿಕ ಕ್ಷೇತ್ರದಲ್ಲಿ ನಿರುದ್ಯೋಗಿಗಳಿಗೆ ತರಬೇತಿ ಕೊಡಬಾರದು ಅಂತ ಇದೆಯಾ? 10 ವರ್ಷ ಆಯ್ತು, ಕೇಂದ್ರ ಸರ್ಕಾರ ಬಡವರಿಗೆ ಏನೂ ಮಾಡಿಲ್ಲ. ಮೂಡ ರೀತಿ ಗಣಪತಿ ಆತ್ಮಹತ್ಯೆ ಪ್ರಕರಣದಲ್ಲಿ ನನ್ನ ತೇಜೋವಧೆ ಆಯಿತು. ಮೂಡ ಆರೋಪ ಬರೀ ಸುಳ್ಳಿನ ಕತೆ. ಸಿಐಡಿ, ಸಿಬಿಐ, ಸುಪ್ರೀಂ ಕೋರ್ಟ್ ನನಗೆ ಕ್ಲೀನ್ ಚಿಟ್ ಕೊಟ್ಟಿದೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಪರಮೇಶ್ವರ್ ಹೈಕಮಾಂಡ್ ಭೇಟಿ ಮಾಡಿದ್ದಕ್ಕೆ ಸಿಎಂ ಬದಲಾವಣೆ ಅಂತ ಹೇಳೋಕ್ಕಾಗಲ್ಲ. ಸಂಪುಟದಲ್ಲಿ ತೀರ್ಮಾನ ಮಾಡಿ ಎಲ್ಲರೂ ಕೂಡ ಸಿಎಂಗೆ ಬೆಂಬಲ ಕೊಟ್ಟಿದ್ದೇವೆ. ಸಿಎಂ ಜೊತೆ ಹೈಕಮಾಂಡ್ ಕೂಡ ಜೊತೆಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳೋದಿಲ್ಲ. ನಮ್ಮದು ಜನಾದೇಶ ಇರುವ ಸರ್ಕಾರ. ಇನ್ನು 10 ವರ್ಷ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇರತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯನವರು ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಅವರಿಗೆ ಒಂದು ಅರ್ಥ ಆಗಿದೆ.
ಸರ್, ಮಿಡ್ಲ್ ನೋಡಿ ಸರ್.
ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ ಅವರು ಇರೋ ತನಕ ಕಾಂಗ್ರೆಸ್ನ ಏನು ಈ ಸ್ಟೇಟ್ ಅಲ್ಲಿ ಮಾಡ್ಲಿಕ್ಕೆ ಅದು ಗೊತ್ತಾಗ್ಬಿಟ್ಟು ಇಲ್ಲ ಸಲ್ಲದ ಆರೋಪವನ್ನು ಮಾಡ್ಬಿಟ್ಟು ಅವ್ರನ್ನ ತೇಜೋವಧೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಜನ ನಮ್ಮ ಕಾಂಗ್ರೆಸ್ ಪರವಾಗಿದ್ದಾರೆ. ಈಗಾಗಲೇ ತೀರ್ಪು ಕೊಟ್ಟಿದ್ದಾರೆ. 136 ಶಾಸಕರಿದ್ದು ನಾವು ಬಂಡೆಕಲ್ಲಿನಂತೆ ಇದ್ದೀವಿ.
ಸರ್, ಬಿಜೆಪಿ ಅವರು ಒಂದಾದ್ಮೇಲೆ ಒಂದು ಆರೋಪ
ಬಿಜೆಪಿಯವರು ಅವರ RSS ಅವ್ರದ್ದು ಬೇರೆ ಬೇರೆ ಇದಕ್ಕೆಲ್ಲ ಕೊಟ್ಟಿದ್ದಾರೆ. ಅದನ್ನೆಲ್ಲ ಫಸ್ಟ್ ಅದ್ರ ವಿಚಾರ ಇದು ಮಾಡಲಿ. KIADB ಕೊಡ್ಲಿಲ್ವ ಅವರಿಗೆ? ಯೂನಿವರ್ಸಿಟಿಯಿಂದ ಕೊಡ್ಲಿಲ್ವಾ? ಚಾಣಕ್ಯ ಯೂನಿವರ್ಸಿಟಿ ಕೊಡ್ಲಿಲ್ವಾ? ಎಷ್ಟು ಯಾವ ರೇಟಲ್ಲಿ ಕೊಟ್ಟಿದ್ದಾರೆ? ಖರ್ಗೆ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರು ಭಾರಿ ಒಳ್ಳೆ ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ ಮಾಡಿದ್ದಾರೆ. ನೀವು ಹೋಗಿ ಅವ್ರದ್ದು ಬುದ್ಧ ವಿಹಾರ ಹೋಗಿ ಯಾರಾದ್ರೂ ಹೋಗಿ ನೋಡ್ಕೊಂಡ್ ಬಂದ್ಬಿಟ್ರೆ ಹೇಗಿದೆ, ಇನ್ಸ್ಟಿಟ್ಯೂಷನ್ಸ್ ಏನ್ ಮಾಡ್ತಾರೆ, ಅವರ ಕಾಣಿಕೆ ಏನು ಕರ್ನಾಟಕಕ್ಕೆ ಅಷ್ಟೆಲ್ಲ ಮಾಡಿದ್ದಾರೆ. ಅವ್ರು ಏನ್ ಮಾಡ್ತಾರೆ, ಒಂದು ಸ್ಕಿಲ್ ಟ್ರೈನಿಂಗ್ ಸೆಂಟರ್ ಮಾಡ್ಲಿಕ್ಕೆ ಅವ್ರ ಟ್ರಸ್ಟಿಗೆ 5 ಎಕರೆ ಕೊಟ್ಟಿದ್ದೀವಿ.
ಅಲ್ಲ ಸರ್, ಧಾರ್ಮಿಕ ಕ್ಷೇತ್ರ ಸಿದ್ಧಾರ್ಥ ವಿಹಾರ ಅಂತ ಹೇಳಿ.
ಅಲ್ಲಿ ಆ ತರ ಇದ್ ಮಾಡಿದ್ದಾರೆ
ಸೊ
ನೋಡಿ, ಯಾವುದೇ ಧಾರ್ಮಿಕ ಕ್ಷೇತ್ರಕ್ಕಾದ್ರೆ ಸ್ಕಿಲ್ ಟ್ರೈನಿಂಗ್ ಕೊಟ್ಬಿಟ್ಟು ನಿರುದ್ಯೋಗಿಗಳಿಗೆ ಟ್ರೈನಿಂಗ್ ಕೊಡಬಾರ್ದಂದೆಲ್ಲ ಇದೆಯಾ?
Medical college, engineering college JSS ಇಂದ ನಡೆಸ್ತಾ ಇರೋದು
ಎಲ್ಲ ಕೊಟ್ಟಿದಾರಲ್ಲ ಸರ್. ಅವರು
ಕೇಳಿ,
ಧಾರ್ಮಿಕ ಕ್ಷೇತ್ರ ಇಲ್ವಾ?
ಇದು
ಅವ್ರು ಯಾವ ಉದ್ದೇಶಕ್ಕಾಗಿ ತಗೊಂಡಿದ್ದಾರೆ ಸ್ಕಿಲ್ ಟ್ರೈನಿಂಗ್? ಇವತ್ತು ನಿರುದ್ಯೋಗ ಜಾಸ್ತಿ ಬರ್ತಾ ಇದೆ. ಕಾಲೇಜು ಈ ಬೇರೆ ಬೇರೆ ಅವರಿಗೆ ಟ್ರೈನಿಂಗ್ ಇರುವುದಿಲ್ಲ, ಅಂದ್ರೆ ಉದ್ಯೋಗ ಸಿಕ್ಕುದಿಲ್ಲ. ಅದಕ್ಕೆ ಸ್ಕಿಲ್ ಟ್ರೈನಿಂಗ್ ಮಾಡ್ಲಿಕ್ಕೆ ನಾವು ಲ್ಯಾಂಡ್ ಕೊಟ್ಟರೆ ಅದು ತಪ್ಪೇನಿದೆ? ಏನು ತಪ್ಪು?
ನೋಡಿ, ಇದೆಲ್ಲ ಈ ಬಡವರಿಗೋಸ್ಕರ ನಾವು ಮಾಡಿದಷ್ಟು, ಕಾಂಗ್ರೆಸ್ ಪಕ್ಷ ಮಾಡಿದಷ್ಟು ಯಾರು ಮಾಡಿದಾರೆ? ಇವರೇನು ಬಿಜೆಪಿ ಅವರು ಬಡವರಿಗೋಸ್ಕರ ಮಾಡಿದಾರ?
ಕೇಳ್ಬಿಡಿ.
ಇವತ್ತು 56,000 ಕೋಟಿ ರೂಪಾಯಿ ಪೈಪ್ ಇದನ್ನ ಗ್ಯಾರಂಟಿ ನಾವು ಕೊಡ್ತಾ ಇದ್ದೀವಲ್ಲ, ಅದು ಬಡವರಿಗೋಸ್ಕರ ಅಲ್ವಾ?
ಗ್ಯಾರಂಟಿ.
ಕೊಟ್ಟಾಗ ಅದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ, ಮಾಡೋದು ಇಲ್ಲ ಅಂತ ಹೇಳಿದವರು ಈಗ ಬಡವರ ಪರವಾಗಿ ಮಾಡ್ತಾರೆ. ಯಾರು ಏನು ಮಾಡಿದ್ದಾರೆ? 10 ವರ್ಷ ಆಯ್ತು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇದ್ರು, ಇಲ್ಲಿ 4 ವರ್ಷ ಇದ್ದರು. ಏನ್ ಬಡವರ ಪರವಾಗಿ ಏನ್ ಮಾಡಿದಾರೆ ಅಂತ ಸ್ಥಿತಿಯಲ್ಲಿ ಸುಮ್ಮನೆ ಮಾತಾಡ್ತಾರ ಅಷ್ಟೇ.
ಅಂದ್ರೆ ಅದಕ್ಕೆ
ಅವ್ರು ಮಾಡಲಿ, ನಾವು ಬೇಡ ಅಂತ ಕೇಳಿಲ್ಲ. ಅವರು ಮಾಡ್ಬೇಕು, ನಾವು ಮಾಡ್ಬೇಕು, ಎಲ್ಲರೂ ಮಾಡ್ಬೇಕು. ಅವ್ರು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಏನ್ ಮಾಡಿದ ಈಗ ಮೂಡ ಏನು ಮಾಡ್ತಿದ್ದಾರೆ ಅದೇ ರೀತಿಯಲ್ಲಿ ಆ ಪಾಪ ಗಣಪತಿಯವರು ಅವರು ಸುಸೈಡ್ ಮಾಡೋದು ನಾವು ಹೋಮ್ ಮಿನಿಸ್ಟರ್ ಆಗಿರ್ಲಿಲ್ಲ.
ಸರಿ, ಈ ಕಡೆ ನೋಡಿ.
ನಾನು ಹೋಮ್ ಮಿನಿಸ್ಟರ್ ಬಿಟ್ಟು 7 ತಿಂಗಳಾದ್ಮೇಲೆ ಮಾಡಿದ್ರು. ಎಷ್ಟು 100 ಸುಳ್ಳು ಹೇಳ್ಬಿಟ್ಟು ಎಷ್ಟು ಎಷ್ಟು ಇದು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಈಗ ಅದು ಅಷ್ಟೇ, ಎಷ್ಟು ವರ್ಷ ಕೋರ್ಟಲ್ಲಿ ಇದು ಮಾಡಿ ಈಗ ಲಾಸ್ಟಿಗೆ ಸುಪ್ರೀಂ ಕೋರ್ಟ್ ತನಕ ಹೋದ್ರು. ಹೋಗ್ಬಿಟ್ಟು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ. ಇಲ್ಲಿ ಏನಾದ್ರು ಇರ್ಬೇಕಲ್ಲ. ಅದೇ ರೀತಿಯಲ್ಲಿ ಮೂಡ ಸಮೇತ ಇದೆಲ್ಲ ಬರೀ ಸುಳ್ಳಿನ ಕಂತೆಗಳು ಹೇಳ್ತಿದ್ದಾರೆ ಹೊರತು ಕಾನೂನು ಪ್ರಕಾರ ಇಲ್ಲಿ ತನಕ ಅವ್ರು ಏನಾದ್ರು ಒಂದು ಎವಿಡೆನ್ಸ್ ಇಟ್ಟಿದಾರಾ? ನೀವು ಸಮೇತ ನಮ್ಮನ್ನು ಕೇಳ್ತೀರಾ, ನೀವ್ಯಾಕೆ ಅವ್ರನ್ನ ಕೇಳೋದಿಲ್ಲ? ಏನು
ಆರೋಪಿ ನಾವು ಆರೋಪಿ ಸ್ಥಾನದಲ್ಲಿ ಇದ್ರಲ್ಲ
ನಾವು ನಾನು ಆರೋಪಿ ಸ್ಥಾನ ಇದ್ರೆ ನಾನು ಫೈಟ್ ಮಾಡಿಬಿಟ್ಟು ಸುಪ್ರೀಂ ಕೋರ್ಟು ನೋಡಿ, CID ನನಗೆ ಕ್ಲೀನ್ ಚಿಟ್ ಕೊಟ್ಟರು, ಸುಪ್ರೀಂ ಕೋರ್ಟ್ ಅಲ್ಲ ಇವರು CBI ಕೊಟ್ಟರು, ಮತ್ತೆ ಹೈಕೋರ್ಟ್ ಕೊಟ್ಟರು, ಎಲ್ಲ ಕೋರ್ಟ್ ಬಿಟ್ಟು ಲಾಸ್ಟ್ ತನಕ ಇವರು ಮಾಡ್ಲಿಲ್ವಾ?
ಸರಿ, ಈ ಕಡೆ ನೋಡಿ. ಈ ಕಡೆ ನೋಡಿ.
ಮತ್ತೆ ಹಾಗೆ ಎಷ್ಟು ನಮಗೆ ಎಷ್ಟು ಕಷ್ಟ ಆಗಿರ್ಬೋದು ಯೋಚನೆ ಮಾಡಿ. ಇವರು ಅಸೆಂಬ್ಲಿಯಲ್ಲಿ ಮಲಗಿದಾರ, ಇನ್ನೊಂದು ಮಾಡಿದ್ರೆ ಎಷ್ಟು ಗಲಾಟೆ ಮಾಡಿದ್ರು. ಈಗ ಯಾರಾದ್ರೂ ಒಂದು ಮಾತಾಡ್ತಾರಾ? ನೀವು ಅವ್ರನ್ನ ಕೇಳ್ಬೇಕು, ನನ್ನ ಕೇಳಬಾರ್ದು. ಯಾವ ಸಾಕ್ಷ್ಯ ಆಧಾರದ ಮೇಲೆ ನೀವು ಹೇಳ್ತೀರಾ? ನೀವು ದಯವಿಟ್ಟು ಕೇಳಬೇಕು ಅಂತ.
ಸರ್, ಈ ಮೈತ್ರಿ ಸರ್ಕಾರ ಇದ್ದಾಗೂ ಅವರೇ ಅಲ್ವಾ ಸರ್ ನೆಕ್ಸ್ಟ್ ಸರ್ಕಾರ ರಚನೆ ಮಾಡಿದ್ದು ಅಂತ?
ನೋಡಿ, ಮೈತ್ರಿ ಸರ್ಕಾರ ಇದ್ದಾಗ
ನೆಕ್ಸ್ಟ್ ಅವರೇ ಸರ್ಕಾರ ರಚನೆ ಮಾಡಿದ್ರಲ್ಲ ಸರ್, ಸರ್ಕಾರ ಬೀಳುತ್ತೆ ಬೀಳುತ್ತೆ ಅಂದ್ಬಿಟ್ಟು.
ಯಾರು ಅದು ಜನ ಆದೇಶ ತಗೊಂಡು ಮಾಡಿದಾರಾ?
ಅದು ಅಲ್ಪಮತದ ಸರ್ಕಾರ.
ಜನ ಆದೇಶ ತಗೊಂಡು ಸರ್ಕಾರ ಮಾಡಿದಾರಾ? ಅವ್ರು ಏನ್ ಮಾಡಿದಾರೆ? ಮೊದಲು ಒಂದು ಆಪರೇಷನ್ ಕಮಲ, ಇದೊಂದು ಇದು ಮಾಡಿ ನಮ್ಮ ಶಾಸಕರನ್ನ ರಾಜೀನಾಮೆ ಕೊಡಿಸಿ ಮತ್ತೆ ಮಾಡಿತಾನೆ ಮಾಡಿದ್ದು. ನಾವು ಆ ಥರ ಇಲ್ಲ, ನಾವು ಜನ ಆದೇಶ ಪಡೆದ್ಬಿಟ್ಟು ಸರ್ಕಾರ ಬಂದ್ವಿ.
ಸರ್, ಈಗ ಕೆಲವು ಶಾಸಕರಿಗೆ ಆಫರ್ ಬರ್ತಾ ಇದೆ ಅಂತ ಸರ್.
ಈ 5 ವರ್ಷ ಅಲ್ಲ, ಇನ್ನೂ 10 ವರ್ಷಗಳ ಕಾಲನೂ ನಾವೇ ಇರ್ತೀವಿ.
ಸರ್, ಕೆಲವು ಶಾಸಕರಿಗೆ
ನೋಡಿ, ಅದೆಲ್ಲ ಎಲ್ಲಿ ಯಾರು CM ಬದಲಾವಣೆ ಬೇಕಾಗಿದ್ದು? ಇಡೀ ಕಾಂಗ್ರೆಸ್ ನೋಡಿ, ಪರಮೇಶ್ವರ್ ಅವರು ಹೋಗ್ತಾರೆ, KJ George ಡೆಲ್ಲಿಗೆ ಹೋಗ್ತಾರೆ, ಬೇರೆ ಎಲ್ಲರೂ ಹೋಗ್ತಾರೆ, ಶಿವಕುಮಾರ್ ಡೆಲ್ಲಿ ಹೋಗ್ತಾರೆ.
ಪರಮೇಶ್ವರ್ ಅವರು ಡೆಲ್ಲಿಗೆ ಹೋಗಿದ್ರು.
ಡೆಲ್ಲಿ ಹೋಗಿ ಬಂದ ಮೇಲೆ ಪರಮೇಶ್ವರ್ ಅವರು ಹೇಳಿದ್ರ ನಾ ಡೆಲ್ಲಿ ಹೋಗಿದ್ದು CM ಬದಲಾವಣೆ ಮಾಡ್ಲಿಕ್ಕೆ ಅಂತ ಹೇಳಿದ್ರ?
ಇಲ್ಲ, ಆದ್ರ ಚರ್ಚೆ ನಡೀತಾ ಇದೆ.
ಈ ನೋಡಿ, ನಮಗೆ ಗೊತ್ತಿದೆ, ನಮ್ಮ ಕ್ಯಾಬಿನೆಟ್ ಅಲ್ಲಿ ಎಲ್ಲರೂ ಇದ್ದರು, ಎಲ್ಲರೂ ಸಂಪೂರ್ಣವಾಗಿ ನಾವು ಚೀಫ್ ಮಿನಿಸ್ಟರ್ಗೆ, ಅವರು ಇರಲಿಲ್ಲ, ಅವ್ರ ಆಬ್ಸೆನ್ಸ್ ಅಲ್ಲಿ ಹೇಳಿದ್ವಿ, ಸಂಪೂರ್ಣ ಇದ್ದಿದ್ದು.
ಇವರು ಬಿಜೆಪಿ ಅವರು
ಹೈಕಮಾಂಡ್ ಅವರು ಸಂಪೂರ್ಣವಾಗಿ ಚೀಫ್ ಮಿನಿಸ್ಟರ್ ಪರ ಆಗಿದ್ದಾರೆ, ಕಾಂಗ್ರೆಸ್ ಪಕ್ಷ ಇದ್ದಾರೆ, MLAಗಳಿದ್ದಾರೆ.
CLP ಕೂಡ ಮಾಡಿ ಡಿಸಿಷನ್ ತಗೊಂಡು.
ನೀವು ಅದು ಏಕೆ ನಿಮಗೆ ತೊಂದರೆ ಏನಂತ ನಿಮಗೆ?
ನನಗೆ ಗೊತ್ತಾಗೋದಿಲ್ಲ. ಅವ್ರ ಬದಲಾವಣೆಗೆ ಹೋಗಿದ ಅವ್ರು ಹೇಳ್ದಾರ?
ಸರ್, ಅವರು.
ಪಕ್ಷದಲ್ಲಿ ನಾನು ಏನ್ ಬೇಕಾದ್ರೂ ಮಾತಾಡ್ತೀನಿ, ಅದು ಪಕ್ಷದ ನಾಲ್ಕು ಗೋಡೆ ಒಳಗಡೆ.
ನಮ್ಮ ಕಾರ್ಯಕರ್ತರಿಗೆ ಏನ್ ಮೆಸೇಜ್?
ಅದನ್ನ ನಿಮಗೆ ನಾನು ಹೇಳಿದೆನಾ? ನೀವು ಕೇಳಿ, ನಾನು ಏನ್ ಹೇಳ್ತೀನಿ ಅಂದ್ರೆ ಉತ್ತರ ಕೊಡ್ತೀನಿ. ಆಗ ಅದು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ಏನ್ ಮಾಡ್ತಾರೆ ಅದು ತೀರ್ಮಾನ ಪ್ರಕಾರ ಇರ್ತದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.